12ನೇ ಶತಮಾನದ ಐತಿಹಾಸಿಕ ಹಿನ್ನೆಲೆಯುಳ್ಳ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಗುದ್ನೆಪ್ಪನ ಮಠದ ಗುದ್ನೇಶ್ವರ ಸ್ವಾಮಿಯು ರೇವಣಸಿದ್ದೇಶ್ವರ ಋಷಿಮುನಿಗಳ ತಪಶಕ್ತಿಯಿಂದ ಭೂಗರ್ಭದಿಂದ ಜನಿಸಿ ರುದ್ರಮುನಿಯಾಗಿ ಗುದ್ನೇಶ್ವರನಾಗಿ ನೊಂದ ಜೀವಗಳಿಗೆ ನೆರಳಾದರು. ಮುಂದೆ ಗುದ್ನೇಶ್ವರ ಸ್ವಾಮಿಯು ರೇವಣಸಿದ್ದೇಶ್ವರರ ಆಜ್ಞಾಪನೆಯಂತೆ ಇಲ್ಲಿನ ಬರಡು ಭೂಮಿಯಲ್ಲಿ ಬಂಗಾರದ ಬೆಳೆಗಳನ್ನು ಬೆಳೆಯುವಂತೆ ಮಾಡಿ ಸದಾ ಭಕ್ತಾದಿಗಳ ಸಂಕಷ್ಟವನ್ನು ನಿವಾರಿಸುತ್ತಾ ನಾಡಿನಾದ್ಯಂತ ಭಕ್ತ ಸಂಕುಲವನ್ನು ಹೊಂದಿ ಭಕ್ತರ ಹೃದಯದಲ್ಲಿ ಗುದ್ನೇಶ್ವರನಾಗಿ ರುದ್ರಮುನಿಯಾಗಿ ನೆಲೆಗೊಳ್ಳುತ್ತಾರೆ. ಅದರಂತೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಸವಡಿ ಗ್ರಾಮದ ಕತ್ತಿ ಹುಚ್ಚಪ್ಪನವರು ಗುದ್ನೇಶ್ವರರ ಪರಮ ಭಕ್ತರಾಗಿದ್ದು, ಇವರ ಭಕ್ತಿಗೆ ಮೆಚ್ಚಿದ ಗುದ್ನೇಶ್ವರರು ಬಿತ್ತುತ್ತಿರುವ ಉಡಿಯಿಂದ ಬೀಸಿದ ಹುಣಸೆ ಬೀಜಗಳು ಎಲ್ಲಿ ಬೀಳುತ್ತವೋ ಅಲ್ಲಿ ನಾನು ನೆಲೆ ನಿಂತು ಅಲ್ಲಿನ ಭಾಗದ ಜನತೆಯ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತೇನೆ ಎಂದು ಹೇಳಿ ತಮ್ಮ ಉಡಿಯಲ್ಲಿನ ಹುಣಸೆ ಬೀಜಗಳನ್ನು ಬೀಸಿದಾಗ ಅವುಗಳು ಸವಡಿ ಗ್ರಾಮದ ಹುಚ್ಚಪ್ಪನವರ ಹಾಗೂ ಚಿಕ್ಕನಗೌಡ್ರು, ಪೊಲೀಸ್ ಗೌಡ್ರು ಎನ್ನುವ ಭಕ್ತರ ಜಮೀನುಗಳಲ್ಲಿ ಬಿದ್ದು ಅಲ್ಲಿ ಹಲವಾರು ಹುಣಸೆ ಮರಗಳು ಬೆಳೆದವು. ಅಲ್ಲಿ ಒಂದು ಕಲ್ಲು ಸಹ ಉದ್ಭವವಾಗಿದ್ದರಿಂದ ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ಕಟ್ಟಡ ಹಳೆಯದಾಗಿದ್ದರಿಂದ ಹೊಸ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ಆ ದೇವಸ್ಥಾನಕ್ಕೆ ಹೊಸ ಪಾಲಕಿಯನ್ನು ಸಹ ನಿರ್ಮಿಸಿದ್ದು, ಅದನ್ನು ಕುಕನೂರು ಸಮೀಪದ ಕಕ್ಕಿಹಳ್ಳಿಯ ಬಡಗೇರ್ ಮನೆತನದ ಅರುಣ್ ಕುಮಾರ್ ಎನ್ನುವ ಶಿಲ್ಪಿಯವರು ಉತ್ತಮ ಕುಸುರಿ ಕೆತ್ತನೆಯಿಂದ ಪಾಲ್ಕಿ ನಿರ್ಮಾಣವನ್ನ ಮಾಡಿದ್ದಾರೆ. ಅದನ್ನ ನಮ್ಮ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಲು ನೂರಾರು ಜನ ಭಕ್ತಾದಿಗಳು ಆಗಮಿಸಿದ್ದರು ಎಂದು ಸವಡಿ ಗ್ರಾಮದ ಹಿರಿಯರಾದ ಶ್ರೀಶೈಲಪ್ಪ ಇಟಗಿ ಅನಿಲ್ ಐತಿಹಾಸಿಕ ಹಿನ್ನೆಲೆಯನ್ನ ತಿಳಿಸಿದರು. ಅದರಂತೆ ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯಂದು ಜರುಗುವ ರಥೋತ್ಸವಕ್ಕೆ ನಮ್ಮ ಗ್ರಾಮದ ಭಕ್ತರೆಲ್ಲರೂ ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ಸೇವೆಯನ್ನ ಮಾಡುತ್ತೇವೆ. ರಥೋತ್ಸವದ ನಂತರ ಬರುವ ಸೋಮವಾರದಂದು ನಮ್ಮ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಗುದ್ನೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವವನ್ನು ನೆರವೇರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನೂರಾರು ಮಹಿಳೆಯರು, ಭಕ್ತಾದಿಗಳು ಬಾಜಾ ಭಜಂತ್ರಿಯೊಂದಿಗೆ ಪಾಲಕಿಯನ್ನ ಗುದ್ನೇಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಪೂಜೆಯನ್ನ ಸಲ್ಲಿಸಿ ಸವಡಿ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಲಾಯಿತು. Channayya Hiremath, NKS TV4, Kuknur.
ನಾವು ಸೌಡಿ ಗ್ರಾಮದವರು, ರೋಣ ತಾಲೂಕು, ಗದಗ ಜಿಲ್ಲೆ. ನಮ್ಮ ಪ್ರತಿ ವರ್ಷ ನಮ್ಮ ಕುಕ್ನೂರು ಗುದ್ನಪ್ಪಜ್ಜನ ಹೊಸ್ಲು ಹುಣ್ಣಿಮೆ ದಿನ ಏನು ಜಾತ್ರೆ ಆಗುತ್ತೆ, ಅದೇ ಸೋಮವಾರ ಆಗಿರುತ್ತೆ ಹೊಸ್ಲು ಹುಣ್ಣಿಮೆ ದಿನ. ಮರು ಸೋಮವಾರ ಬರೋ ದಿನವೇ ನಮ್ಮೂರೊಳಗೆ ಸೌಡಿ ಗ್ರಾಮದಲ್ಲಿ ಗುದ್ನೇಶ್ವರ ಕಾರ್ತಿಕೋತ್ಸವವನ್ನು ಆಚರಿಸ್ತೀವಿ. ಹಾಗೂ ಇಲ್ಲಿರುವ ಭಕ್ತರು ಮತ್ತು ಸೌಡಿ ಗ್ರಾಮದಲ್ಲಿರುವಂಥ ಭಕ್ತರು ಈ ಮುಂದೆ ನಡೆಯುವಂಥ ಕಾರ್ತಿಕೋತ್ಸವವನ್ನು ನಡೆಸ್ಕೊಳ್ಬೇಕು, ಎಲ್ಲರೂ ಭಾಗಿಯಾಗಬೇಕೆಂದು ನಮ್ಮ ಭಕ್ತರಲ್ಲಿ ಕೇಳ್ಕೊಳ್ತೇನೆ.
ಸೌಡಿಲಿಂದ ಒಂದು 4ರಿಂದ 5 ಟ್ರ್ಯಾಕ್ಟ್ರಿನ ಈ ಸಾರಿ ತೊಗೊಂಬಂದಿವಿ ಪಲ್ಲಕ್ಕಿ ಒಯ್ಯಲಿಕ್ಕೆ. 150ರಿಂದ 200 ಜನ ಆಗ್ಬೋದು. ಈ ಕರಡಿ ಮಜಲು ಮತ್ತು ವಾದ್ಯ ಮೇಳದೊಂದಿಗೆ ನಾವು ಪಲ್ಲಕ್ಕಿಯನ್ನು ಒಯ್ಯಬೇಕಂತೇಳಿ ಆಸೆ ಮಾಡಿದ್ವಿ.
ರೋಣ ತಾಲೂಕು, ಗದಗ ಜಿಲ್ಲಾ. ನಾವು ಗುದ್ನಪ್ಪನ ಭಕ್ತರು. ಈ ಗುದ್ನಪ್ಪ ನಮ್ಮಲ್ಲೇ ಹೆಂಗೆ ಬಂದಂತಂದ್ರೆ 900 ವರ್ಷದ ಹಿಂದೆ ನಮ್ಮ ಹುತ್ತಪ್ಪ ಅಜ್ಜ ಕತ್ತಿ ಅಂತಂದು ಅವರೊಬ್ಬರು ಅಜ್ಜರು ಈ ಮಠಕ್ಕೆ ಡೈಲಿ ರಾತ್ರಿ ಬಂದು ಹೊಳ್ಳಿ ಮತ್ತು ಬೆಳಗ್ಗೆ ಊರಾಗನ ಇರ್ತಿದ್ರು. ಅವರ ಭಕ್ತಿಗೆ ಮೆಚ್ಚಿ ನಮ್ಮ ಗುದ್ನಪ್ಪಜ್ಜ ನಾನು ಎಲ್ಲಿ ಉಡಿ ಜಾಡಿಸ್ತೀನಿ ಅಲ್ಲೇ ನನ್ನ ಮೂರ್ತಿ ನಾನು ಪ್ರತಿಷ್ಠಾಪನೆ ಹಾಕಿನಿ, ಅಲ್ಲಿ ನಾವು ಉದ್ಭವ ಹಾಕಿನಿ ಅಂತಂದು ಗುದ್ನಪ್ಪಜ್ಜ ಹೇಳ್ಯಾರ. ಆ ಪ್ರಕಾರ ನಮ್ಮೂರಾಗ ಕತ್ತಿಯಾರ್ದು ಚಿಕ್ಕನಗೌಡರು ಪೊಲೀಸ್ ಪಾಟೀಲ ಅವರ ಜಮೀನದಾಗ ಬಂದು ಗುದ್ನಪ್ಪಜ್ಜ ಉಡಿ ಜಾಡ್ಸ್ಯಾನ. ಈ ಕುಕ್ನೂರ್ ಒಳಗೆ ಈ ಗುದ್ನಪ್ಪನ ಮಠದಾಗ ಹೆಂಗೆ ಇಲ್ಲಿ ಹುಣ್ಸಿ ಗಿಡ ಅದಾವು, ಆ ಭೂಮಿಯಾಗನು ಹಂಗೆ ಹುಣ್ಸಿ ಗಿಡ ಅದಾವು. ಅವರ ಇದ್ರೊಳಗೆ ಅವತ್ತಿನ ಕಾಲದೊಳಗೆ ಕತ್ತಿಯಾರು, ಪೊಲೀಸ್ ಪಾಟೀಲರು, ಚಿಕ್ಕನಗೌಡರು, ಬಡಿಗ್ಯಾರು, ಮಂಗಳೂರರು ಎಲ್ಲ ಭಕ್ತರು ಕೂಡಿ ಆವತ್ತಿನ ಕಾಲದೊಳಗೆ ಆ ದೇವಸ್ಥಾನ ಕಟ್ಟ್ಯಾರ. ಅದು ಶಿಥಿಲೀಕರಣಗೊಂಡಿದ್ದಕ್ಕೆ ಈಗ ಎಲ್ಲರೂ ಭಕ್ತರು ಕೂಡಿ ಊರನ್ನಾರು ಕೂಡಿ ನಾವು ಹೊಸ ಗುಡಿ ಕಟ್ಸೀವಿ. ನಮ್ಮದೊಂದು ಆಸೆ ಏನಿತ್ತಂದ್ರೆ ಒಂದು ನಾವು ಪಾಲ್ಕಿ ಮಾಡಿಸ್ಬೇಕಂತಂದು ಈಗಿನ ಹುಡುಗರದು ಒಂದು ಆಸೆ ಇತ್ತು. ಅದರ ಪ್ರಕಾರ ಎಲ್ಲ ಭಕ್ತಾದಿಗಳು ನಾವು ಮಾತಾಡಿ ಒಂದು ಪಾಲ್ಕಿ ನಾವು ಇಲ್ಲೇ ಮಳ್ಯಪ್ಪಜ್ಜನ ಮಠಕ್ಕೆ ಹಾಕ್ಬೇಕಂತ ಮಾಡಿದ್ವಿ. ಯಾಕೆ ಮಳ್ಯಪ್ಪಜ್ಜನ ಮಠಕ್ಕೆ ಇಲ್ಲಿ ಈ ಊರಾಗನ ಯಾಕೆ ನಾವು ಹಾಕ್ಬೇಕಂತಂದ್ರೆ ನಮ್ಮದೊಂದು ಪಾಲ್ಕಿ ಇಲ್ಲಿಂತ್ರ ನಮ್ಮ ಗುದ್ನಪ್ಪಜ್ಜಗೆ ಒಂದು ಬರ್ತೈತಿ. ಅದರ ಪ್ರಯುಕ್ತ ನಮ್ಮ ಅರುಣ್ ಕುಮಾರ್ ಬಡಿಗ್ಯಾರ್ ಅವರು ನಮ್ಮ ಊರಾಗ ತೇರು ಮಾಡಾಕಂತಾರೆ ಈಗಾಗಲೇ. ಒಳ್ಳೆ ಶಿಲ್ಪಿ ಅರುಣ್ ಕುಮಾರ್ ಬಡಿಗೇರ್ ಅವರ ಶಿಲ್ಪಕಲೆ ಮೆಚ್ಚಿ ನಮ್ಗೊಂದು ನೀವು ಪಾಲ್ಕಿ ಮಾಡಿಕೊಡ್ಬೇಕು ಅರುಣ್ ಕುಮಾರ್ ಅವರು ಅಂತಂದು ನಾವೆಲ್ಲರೂ ಕೇಳಿದಾಗ ಅವ್ರು ಒಪ್ಕೊಂಡ್ರು. ಒಳ್ಳೆ ಥರನಾಗಿ ಅವರು ಒಂದು ಪಾಲ್ಕಿ ಮಾಡ್ಯಾರ. ಅವು ನಮಗೆಲ್ಲರಿಗೆ ಸೌಡಿ ಗ್ರಾಮಕ್ಕೆ ತುಂಬ ಅವ್ರು ಮಾಡಿದಂಥ ಶಿಲ್ಪಕಲೆ ನಮ್ಗೆ ಅಗದಿ ಸಂತೋಷ ತಂದಿದೆ ಅಂತ ನಾ ಈ ಸಂದರ್ಭದಾಗ ಹೇಳ್ತೀನಿ.
ನಮ್ಮ ಗಾಡಿ ಮೊದಲು ಇವ್ರದ್ದು ಪರಕ ಗಾಡಿ ಪರಕ.